ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಎಲ್ಲರೂ ಅಸಹಾಯಕತೆಯಿಂದ ಕೇಳ್ತಾ ಇರುವಂಥ ಒಂದು ಪ್ರಶ್ನೆಗೆ ಉತ್ತರ ದೊರೆಯುವಂಥ ಸಾಧ್ಯತೆಗಳು ಗೋಚರಿಸ್ತಾ ಇದ್ದಾವೆ. ಯಾಕೆ ಸಾಧ್ಯತೆ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಕಾನೂನಿನಲ್ಲಿ ನಾವು ಪರಿಣತರಲ್ಲ ಮತ್ತು ಕಾನೂನನ್ನು ಹೇಗೆ ಬಳಸಿಕೊಳ್ಳಬೇಕು ಅಂತ ನಮಗಿಂತ ಹೆಚ್ಚಾಗಿ ಕಾನೂನು ತಜ್ಞರಿಗೆ ಗೊತ್ತಿರುತ್ತೆ. ಹೀಗಾಗಿ ಎಷ್ಟೋ ಸಂದರ್ಭದಲ್ಲಿ ನಾವು ಇಲ್ಲಿ ಅನ್ಯಾಯ ಆಗ್ತಾ ಇದೆ ಅಂತ ಗೊತ್ತಿದ್ರೂ ಕೂಡ ಅಲ್ಲಿ ನ್ಯಾಯ ನಮಗೆ ಸಿಗದೇ ಇರುವಂಥ ಅಸಹಾಯಕ ಸ್ಥಿತಿಗೆ ಹೋಗಿಬಿಡ್ತೇವೆ. ಏನಿದು ಮುನ್ನುಡಿ, ಯಾಕಿಷ್ಟು ಪೀಠಿಕೆ? ಈ ದೇಶದಲ್ಲಿ ಈ ಬಾರಿಯ ಚುನಾವಣೆಯಲ್ಲಿ ಅತಿ ಹೆಚ್ಚು ಪ್ರತಿಧ್ವನಿಸಿದಂಥ ಒಂದೇ ಒಂದು ವಾಕ್ಯ ಅಂದರೆ ಟಕಾಟಕ್ ಟಕಾಟಕ್. ಕೆಲವೊಂದು ಕಡೆ ಕಟಾಕಟ್ ಅಂದರು, ಇನ್ನೊಂದು ಕಡೆ ಟಕಾಟಕ್ ಅಂದರು. ತಿಂಗಳುಗಳ ಹೆಸರು ಹೇಳಿದ್ರು, July, August, September, October, November, December ಅಂಥೇಳಿ ರಾಹುಲ್ ಗಾಂಧಿಯವರು ಹೋದ ಹೋದಲ್ಲೆಲ್ಲ ಪ್ರಚಾರ ಮಾಡಿದರು. ತಿಂಗಳಿಗೆ 8,500 ಕೊಡ್ತೀವಿ, ನೀವು Congress ಪಕ್ಷಕ್ಕೆ ಮತ ಹಾಕಿ ವರ್ಷಕ್ಕೆ 1 ಲಕ್ಷ ರೂಪಾಯಿ ಅಂಥೇಳಿ ಕಂಡ ಕಂಡ ಕಡೆ ಇವರು ಭಾಷಣಗಳನ್ನು ಮಾಡಿದರು. ಭಾಷಣಗಳನ್ನು ಮಾಡುವುದು, ಆಶ್ವಾಸನೆಗಳನ್ನು ಮಾಡುವುದರಿಂದ ಒಬ್ಬ ವ್ಯಕ್ತಿಯನ್ನು ಅನರ್ಹಗೊಳಿಸಬಹುದು ಅಂತ ನಾನು ಇವತ್ತು ಹೇಳ್ತಾ ಇಲ್ಲ. ಇಷ್ಟಕ್ಕೆ ನಿಲ್ಲಲಿಲ್ಲ, ಒಂದು ಫಾರ್ಮನ್ನು ಪ್ರಿಂಟ್ ಮಾಡಿ ಅದರ ಕೆಳಗಡೆ ನೇಮ್, ಅಡ್ರೆಸ್ ಅಂತ ಎಲ್ಲ ಮಾಹಿತಿಯನ್ನು ಹಾಕಿ ಅದನ್ನು ಮನೆ ಮನೆಗೆ Congress ಕಾರ್ಯಕರ್ತರು ಹಂಚಿ, ನಿಮಗೆ ಜುಲೈಯಿಂದ ದುಡ್ಡು ಬರುತ್ತೆ, ನೀವು ಹೋಗಿ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಮಾಡಿ, ಬ್ಯಾಂಕಲ್ಲಿ ಅಕೌಂಟ್ ಮಾಡಿ, ಜುಲೈಯಿಂದ ದುಡ್ಡು ಬರುತ್ತೆ, ರಾಹುಲ್ ಗಾಂಧಿ ಅವರು ಕೊಡ್ತಾ ಇದ್ದಾರೆ ಅಂತ ಪ್ರಚಾರವನ್ನು ಮಾಡಿದರು. ಅದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ನೀವು ದೇಶದ ಎಲ್ಲ ಭಾಗಗಳಲ್ಲಿ ಕಾರ್ಯಕರ್ತರು ಈ ರೀತಿ ಹೇಳಿರುವಂಥ ದಾಖಲೆಗಳನ್ನು ನೀವು ನೋಡಿರಬಹುದು, ಈ ವಿಡಿಯೋಗಳನ್ನು ನೋಡಿರಬಹುದು. ತಮಿಳುನಾಡಿನಲ್ಲಿ ಅತಿ ಹೆಚ್ಚು ಈ ರೀತಿಯಾದಂಥ ವಿಡಿಯೋಗಳು ಪಸರಿಸಿದವು. ಅದಾದಮೇಲೆ ಉತ್ತರ ಪ್ರದೇಶದಲ್ಲಿ ಈ ರೀತಿಯ ವಿಡಿಯೋಗಳನ್ನು ನೋಡಿದ್ರಿ. ಜೊತೆಗೆ ಬೆಂಗಳೂರಿನ GPO general post office ಮುಂದೆ ಅಕೌಂಟ್ ಮಾಡಲಿಕ್ಕೆ ಜನ ಬಂದು ನಿಂತದ್ದು. ಲಖನೌನಲ್ಲಿ Congress ಕಚೇರಿಯ ಮುಂದೆ ದುಡ್ಡಿಗಾಗಿ, ಫಾರ್ಮ್ಗಾಗಿ ಬುರ್ಕಾ ಹಾಕ್ಕೊಂಡು ಬಂದಂಥ ಮುಸಲ್ಮಾನ ಮಹಿಳೆಯರು ಕ್ಯೂ ಹಚ್ಚಿ ನಿಂತದ್ದನ್ನು ನೀವು ನೋಡಿದ್ದೀರಿ. ಇನ್ನಿಲ್ಲದ ಹಾಗೆ ಶಾಪ ಹಾಕಿದರು, ಸುಳ್ಳು ಹೇಳಿದ್ದೀರಾ ನೀವು, ನಮ್ಮನ್ನು ಈ ರೀತಿ ಯಾಕೆ ಮತ ಹಾಕಿದ ಮೇಲೆ ಮೋಸ ಮಾಡ್ತೀರಂತ ಗಲಾಟೆ ಮಾಡಿದ್ದನ್ನು ನೋಡಿದ್ರಿ. ಪೊಲೀಸರು ಬಂದು ಅವ್ರನ್ನೆಲ್ಲ ಚದುರಿಸಿದ್ದನ್ನು ನೋಡಿದ್ರಿ. ಈಗ ಇದರ ಮುಂದಿನ ಭಾಗವನ್ನು ಇವತ್ತು ನಾನು ನಿಮಗೆ ಹೇಳ್ತೀನಿ. ಅವರ ಹೆಸರು VibhorAnand ಅಂತೇಳಿ ವಕೀಲ. VibhorAnand ವಕೀಲರು ಈ ದೇಶದ ರಾಷ್ಟ್ರಪತಿಗಳಿಗೆ ಮತ್ತು ಚುನಾವಣಾ ಆಯೋಗಕ್ಕೆ ಒಂದು ದೂರನ್ನು ಸಲ್ಲಿಸಿದ್ದಾರೆ. ಏನಂತ ದೂರು ಸಲ್ಲಿಸಿದ್ದಾರೆ? ರೆಪ್ರೆಸೆಂಟೇಷನ್ ಆಫ್ ಪೀಪಲ್ ಆಕ್ಟ್ 1951 ಏನಿದೆಯಲ್ಲ, ಅದರ 123/1 ಅನ್ನುವಂಥ ಸೆಕ್ಷನ್ ಕಲಮಿನಡಿಯಲ್ಲಿ ಯಾವುದೇ ಒಬ್ಬ ಅಭ್ಯರ್ಥಿ ತಾನಾಗಲಿ, ತನ್ನ ಏಜೆಂಟ್ ಆಗಲಿ, ತನ್ನ ಪ್ರಚಾರಕನಾಗಲಿ ಯಾರಾದರೂ ಆಮಿಷವನ್ನು ಒಡ್ಡಿದರೆ ಅಥವಾ ಆಮಿಷವನ್ನು ಒಡ್ಡುವಾಗ ಸಿಕ್ಕಿಕೊಂಡರೆ ಆತನ ಸದಸ್ಯತ್ವ ಸ್ಥಾನ ವಜಾ ಆಗುತ್ತದೆ, ಅಸಿಂಧುಗೊಳ್ಳುತ್ತದೆ, ಅನರ್ಹಗೊಳ್ಳುತ್ತದೆ ಅಂತ ಏನಿದೆಯಲ್ಲ, ಅದರ ಪ್ರಕಾರ ಈಗ Congress ಇಂದ ಚುನಾಯಿತರಾಗಿರುವಂಥ ಒಟ್ಟು 99 ಜನ ಅಭ್ಯರ್ಥಿಗಳೇನಿದ್ದಾರೆ, ಗೆದ್ದಂಥ ಸಂಸದರೇನಿದ್ದಾರೆ, ಅವರ ಸದಸ್ಯತ್ವ ರದ್ದಾಗಬೇಕು ಅಂತ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ, ದೂರನ್ನು ಸಲ್ಲಿಸಿದ್ದಾರೆ.
ಇಲ್ಲಿ ಒಂದು ಮೆರಿಟ್ ಪ್ರಶ್ನೆ ಬಂದಾಗ ಒಂದು ಪ್ರಶ್ನೆ ಬರುತ್ತೆ, ಏನು, ಅವರು ದುಡ್ಡನ್ನು ಕೊಟ್ಟಿಲ್ಲವಲ್ಲ ಹೇಳಿದ್ದಾರೆ. ಈ 123 (1) ಇದೆಯಲ್ಲ, ಇದೇನನ್ನ ಕೇಳುತ್ತೆ ಅಂದರೆ ದುಡ್ಡು ಕೊಡುವಾಗ ರೆಡ್ ಹ್ಯಾಂಡಾಗಿ ಸಿಗಾಕೋಬೇಕು ಅಂತ ಹೇಳುತ್ತೆ, ಅಥವಾ ಕಾಣಿಕೆಯನ್ನು ಕೊಡುವಾಗ ರೆಡ್ ಹ್ಯಾಂಡಾಗಿ ಸಿಗಾಕೋಬೇಕು ಅಂತ. ಬಾಯಿ ಮಾತಲ್ಲಿ ಹೇಳಿದರು, ಆದ್ದರಿಂದ ಇವ್ರನ್ನ ನೀವು ವಜಾ ಮಾಡ್ರಿ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಆದರೆ ಇಲ್ಲಿರುವಂಥ ಒಂದೇ ಒಂದು ಬಲವಾದ ಸಾಕ್ಷಿ ಏನಿದೆ ಅಂದರೆ, ಕೊಟ್ಟಿರುವಂಥ ಫಾರ್ಮು, ಆ ಫಾರ್ಮ್ ಕೆಳಗಡೆ ಇರುವಂಥ ರಾಹುಲ್ ಗಾಂಧಿ ಹಾಗೂ ಮಲ್ಲಿಕಾರ್ಜುನ್ ಖರ್ಗೆ ಅವರ ಸಹಿ, ಜೊತೆಗೆ ಆಡಿದಂಥ ಮಾತುಗಳು, ಮಾತನಾಡಿದ್ದಕ್ಕೆ ಬಳಸಿರುವಂಥ ಸ್ಥಳ, ದಿನಾಂಕ, ಇಷ್ಟು ನಾವು ಹೇಗೆ ಸಂದರ್ಭದೊಡನೆ ಸ್ಪಷ್ಟೀಕರಿಸಿ ಅಂತ ಶಾಲೆಯಲ್ಲಿದ್ದಾಗ ಕೇಳ್ತಿದ್ರಲ್ಲ, ಯಾವುದೋ ಒಂದು ಮಾತನಾಡಿದಾಗ ಯಾವ ಸಂದರ್ಭದಲ್ಲಿ ಮಾತನಾಡಿದ್ರು, ಯಾಕೆ ಮಾತನಾಡಿದ್ರು ಹೇಳಿ, ಯಾರು ಯಾರ ಜೊತೆ ಮಾತನಾಡಿದ್ರು ಹೇಳಿ ಅಂತ ಒಂದು ನಮಗೆ ಪ್ರಶ್ನೆ ಇರೋದು ಶಾಲೆಗಳಲ್ಲಿ. ಈಗ ಹೆಂಗಿದೆ ನಂಗೆ ಗೊತ್ತಿಲ್ಲ. ಆ ರೀತಿ ಇದಕ್ಕೆಲ್ಲ ರೀತಿ ದಾಖಲಾತಿಗಳಿರುವುದರಿಂದ ಇದನ್ನು ಪರಿಶೀಲಿಸಿದಾಗ ಇದಕ್ಕೆ ಒಂದು ಮೆರಿಟ್ ಇದೆ ಈ ಪ್ರಕರಣಕ್ಕೆ, ಮತ್ತು ಚುನಾವಣಾ ಆಯೋಗ ಇದನ್ನು ಕನ್ಸಿಡರ್ ಮಾಡಬೇಕಾದಂಥ ಅನಿವಾರ್ಯತೆ ಬಂದು ಒದಗತ್ತೆ. ಆದ್ದರಿಂದ ಒಂದು ಕತ್ತಲೆಯಲ್ಲಿ ಸಣ್ಣ ಬೆಳ್ಳಿಯ ಗೆರೆ, silver line in the cloud ಕಾಣಿಸ್ತಾ ಇದೆ. ಈ VibhorAnand ಅನ್ನುವಂಥ ವ್ಯಕ್ತಿಯ ಬಗ್ಗೆ ನನಗೆ ಭಾಳ ಖುಷಿಯಾಗಿದೆ ಏನಂದರೆ, ನಾವೆಲ್ಲ ಅಸಹಾಯಕರಾಗಿದ್ರ ಕುರಿತು ಬೆಳಗ್ಗೆ ಎದ್ರು ವಿಡಿಯೋ ಮಾಡ್ತೀವಿ. ಈ ವ್ಯಕ್ತಿ ಇದನ್ನು ಪ್ರಯತ್ನವನ್ನಂತೂ ಮಾಡ್ತಾ ಇದ್ದಾರೆ. ಇಂಥದ್ದೊಂದು ಪ್ರಾಕ್ಟೀಸ್ ಆಗಬಾರ್ದು ಮುಂದಿನ ದಿನಗಳಲ್ಲಿ ಅನ್ನುವಂಥ ಕಾರಣಕ್ಕೋಸ್ಕರ ಪ್ರಯತ್ನವನ್ನಾದರೂ ಮಾಡ್ತಾರೆ ಅನ್ನುವಂಥ ಕಾರಣಕ್ಕೆ ಭಾಳ ಇಷ್ಟ ಆಗಿದೆ ನನಗೆ. ನಿಮಗೆ ಗೊತ್ತಿದೆ, ಇದೇ ದೇಶದ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರು ಸರ್ಕಾರಿ ಮಷಿನರಿಯನ್ನು ಬಳಸ್ಕೊಂಡ್ರು ಅನ್ನುವಂಥ ಕಾರಣಕ್ಕೋಸ್ಕರ ರಾಜನಾರಾಯಣ ಅವರು ಅಲಹಾಬಾದ್ ಕೋರ್ಟ್ ಕೇಸ್ ಹಾಕಿದ 1975ರಲ್ಲಿ ಸರ್ಕಾರಿ ಯಂತ್ರವನ್ನು ಈಕೆ ಗುಮಾಸ್ತರನ್ನ ಸಿಬ್ಬಂದಿ ವರ್ಗದವ್ರನ್ನ ಬಳಸ್ಕೊಂಡಿದ್ದಾರೆ ಅನ್ನೋದು ಪ್ರೂವ್ ಆದಾಗ, ರುಜುವಾತಾದಾಗ ಅವರ ಸದಸ್ಯತ್ವವೇ ರದ್ದಾಗಿತ್ತು. ಮುಂದೆ ಸುಪ್ರೀಂ ಕೋರ್ಟ್ ಹೋದಾಗ ನಿಲ್ಲಿಲ್ಲ. ಅದಾದಮೇಲೆ ಅವರು ಏನು ಮಾಡ್ತಾರೆ, ತುರ್ತು ಪರಿಸ್ಥಿತಿಯನ್ನು ಹೇರ್ತಾರೆ. ಅಂದರೆ ಈ ದೇಶದ ಪ್ರಧಾನಮಂತ್ರಿ ಕೂಡ ಕಾನೂನಿಗೆ ಅಧೀನರಾಗಿಯೇ ಇರಬೇಕು ಅನ್ನುವಂಥದ್ದು, ಈ ಕಾನೂನನ್ನು ಪರಿಣಾಮಕಾರಿಯಾಗಿ ಬಳಸಬೇಕಾದಂಥ ಅನಿವಾರ್ಯತೆ ಇರುವಂಥ ಸಂದರ್ಭ ಇದು. ಈಗೇನಾಗಿದೆ, ನಾನು ಈಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ಹೇಳಿದೆ, ಸಾಮಾಜಿಕ ನ್ಯಾಯದ ಹೆಸರು ಹೇಳ್ಬಿಡ್ತಾರೆ. ನಾವು ದುಡ್ಡು ಕೊಡ್ತಾ ಇರೋದು, ಸಾಲ ಮನ್ನಾ ಮಾಡ್ತಾ ಇರೋದು, ತಿಂಗಳು ತಿಂಗಳು ಇಷ್ಟು ದುಡ್ಡು ಹಾಕ್ತಾ ಇರೋದು, ಇದೆಲ್ಲ ಸೋಷಿಯಲ್ ಜಸ್ಟಿಸ್ಸು ಅಂತ ಹೇಳ್ತಾರೆ. ಸೋಷಿಯಲ್ ಜಸ್ಟಿಸ್ ಯಾವುದು, ಆಮಿಷ ಯಾವುದು ಅನ್ನೋದನ್ನು ನಾವು ಡಿಫ್ರೆನ್ಷಿಯೇಟ್ ಮಾಡೋದು ಹೇಗೆ, ಎರಡನ್ನೂ ವ್ಯತ್ಯಾಸ ಮಾಡಿ ತೋರಿಸುವುದು ಹೇಗೆ, ಅದು ಈಗ ಬಂದಿರುವಂಥ ಅತಿ ದೊಡ್ಡದಾದಂಥ ಸಂದಿಗ್ಧತೆ. ಆದರೆ ಒಬ್ಬ ವ್ಯಕ್ತಿ ತಾನು ಚುನಾವಣೆಯಲ್ಲಿ ಗೆದ್ದ ಮೇಲೆ ಕೊಡ್ತೀನಿ ಅಂತ ಹೇಳೋದ್ರ ಬದಲು ಜುಲೈ 1ನೇ ತಾರೀಕಿಂದ ಬರುತ್ತೆ, ಜುಲೈನಲ್ಲಿ ಬರುತ್ತೆ, ಆಗಸ್ಟಲ್ಲಿ ಬರುತ್ತೆ, ಸೆಪ್ಟೆಂಬರಲ್ಲಿ ಬರುತ್ತೆ ಅಂತ ಈ ರೀತಿ ಹೇಳಿದಾಗ, ಆಮಿಷ ಒಡ್ಡಿದಾಗ ಎಂಥ ಜನ ಆದರೂ ತಿಂಗಳಿಗೆ 8,500 ರೂಪಾಯಿ ಸುಮ್ಮನೆ ಸುಮ್ಮನೆ ದುಡ್ಡು ಬರುತ್ತೆ ಅಂತಂದರೆ ಆತನ ಮಾತಿಗೆ ಮರುಳಾಗಿ ಓಟ್ ಹಾಕಿರ್ತಾರೆ ಅನ್ನೋದನ್ನು ನಾವು ಯಾರೂ ಅಲ್ಲಗಳೆಯಲಿಕ್ಕೆ ಸಾಧ್ಯವಿಲ್ಲ. ರಾಹುಲ್ ಗಾಂಧಿ ಈ ಬಾರಿಯ ಚುನಾವಣೆಯನ್ನು ಎಷ್ಟು ಪ್ರಪಾತಕ್ಕೆ ತೆಗೆದುಕೊಂಡು ಹೋಗ್ಬಿಟ್ರು ಅಂದರೆ, ಯಾವ ತಮಿಳುನಾಡಿನಲ್ಲಿ ಫ್ರಿಜ್ಜು TV ಕೊಟ್ಕೊಂಡು ಚುನಾವಣೆ ಮಾಡ್ತಾಯಿದ್ರು, ಅದಾದ್ಮೇಲೆ ಕದ್ದು ಜನ ಸ್ಲಮ್ಗಳಲ್ಲಿ ಹೋಗಿ ದುಡ್ಡು ಕೊಟ್ಟು ಅವ್ರಿಗೆ ಆಣೆ ಮಾಡಿಸ್ಕೊಂಡು ಮತ ಕೇಳ್ತಾ ಇದ್ರು. ಈತ ಬಹಿರಂಗವಾಗಿ ಟಕಾಟಕ್ ಟಕಾಟಕ್ ಅಂತ ಹೇಳಿ ಈ ಸಲ ಈತ 8,500 ಹೇಳಿದರೆ ಬೇರೆ ಮುಂದಿನ ಚುನಾವಣೆಯಲ್ಲಿ ಎದುರುಗಡೆ ಇರುವಂಥ ಪ್ರತಿಪಕ್ಷದವರು 15,000 ಹೇಳಬೇಕಾಗತ್ತೆ, ಅದಾದ್ಮೇಲೆ 30,000 ರೂಪಾಯಿ ಬರುತ್ತೆ. ಇದು ಆಕ್ಷನ್ ಥರ ಆಗ್ಬಿಡುತ್ತೆ.
ಮೊದಲೇದು ಮತದಾರನ ಸ್ವಾಭಿಮಾನಕ್ಕೆ ಧಕ್ಕೆ ಪ್ರಶ್ನೆ ಅದು. ನಿಮ್ಗೆ ದುಡ್ಡು ಕೊಡ್ತೀನಿ, ನಾನು ನಿಮ್ಮನ್ನು ಖರೀದಿ ಮಾಡ್ತಾ ಇದ್ದೀನಿ ಅಂತ ಹೇಳುವಂಥ ಪರೋಕ್ಷವಾಗಿ ಹೇಳ್ದಂಗಿದು ನಮ್ಮ ಸ್ವಾಭಿಮಾನವನ್ನು ಈತ ಕೆದಕಿರುವಂಥದ್ದು. ಎರಡನೇದು, ಈ ರೀತಿ ಆಮಿಷವನ್ನು ಒಡ್ಡಿ ಚುನಾವಣೆಯನ್ನು ನಡೆಸುವಂಥ ಒಂದು ಪ್ರಯತ್ನ ಮಾಡ್ತಾ ಇರೋದು. ಫಲಿತಾಂಶ ಏನಾದರೂ ಆಗಲಿ ಒಂದು ಪ್ರಯತ್ನ ಈ ದೇಶದಲ್ಲಿ ನಡೀತಾ ಇದೆ. ಈ ಪ್ರಯತ್ನ ಮೂಲಕ ಮುಂದಿನ ಬಾರಿ ಈ ರೀತಿ ಅವರು ಆಶ್ವಾಸನೆ ಕೊಡುವಾಗ ಆಲೋಚನೆ ಮಾಡುವಂಥ ಸ್ಥಿತಿ ಆದರೂ ಬಂದರೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ರೀತಿಯ ನ್ಯಾಯಸಮ್ಮತ ಚುನಾವಣೆಯನ್ನು ನಾವು ನಿರೀಕ್ಷೆಯನ್ನು ಮಾಡಬಹುದು. ಈಗಾಗಲೇ ಈ ಟಕಾಟಕ್ಕೆ ಸಂಬಂಧಪಟ್ಟ ಹಾಗೆ ಭಾಳ ದೊಡ್ಡ ಮಟ್ಟದ ವಿವಾದ ಉಂಟಾಗಿದೆ. ದೊಡ್ಡ ಫೇಲ್ಯೂರ್ ಏನು ಗೊತ್ತಾ ಇದ್ರದ್ದು, ಎದುರುಗಡೆ ಇದ್ದಂಥ ಪ್ರತಿಪಕ್ಷ ಭಾರತೀಯ ಜನತಾ ಪಾರ್ಟಿ ಇದರ ವಿರುದ್ಧ ದೊಡ್ಡದಾದಂಥ ಅಭಿಯಾನವನ್ನು ಮಾಡಬೇಕಾಗಿತ್ತು. ಈ ರೀತಿ ಇವ್ರು ದುಡ್ಡು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಚುನಾವಣಾ ಆಯೋಗ ಏನು ಮಾಡ್ತಾ ಇದ್ದಾರೆ ಅಂತ ಕೇಳಬೇಕಾಗಿತ್ತು. ಜೊತೆಗೆ ಕೋರ್ಟ್ನಲ್ಲಿ ಯಾರಾದರೂ ಕೇಸ್ ಹಾಕಬೇಕಾಗಿತ್ತು. ಇದ್ಯಾವುದೂ ಚುನಾವಣಾ ಪ್ರಕ್ರಿಯೆ ನಡೆದಾಗ ಯಾರೂ ಮಾಡಲೇ ಇಲ್ಲ. ಮೊದಲೇ ದಿವಸವೇ ಮಾಡಿದರೆ ಈ ಮಟ್ಟಿಗೆ ಫಲಿತಾಂಶ ಬರಲಿಕ್ಕೆ ಸಾಧ್ಯವೇ ಇರಲಿಲ್ಲ. ಈಗ ಊರು ಕೊಳ್ಳೆ ಹೊಡೆದ ಮೇಲೆ ದಿಡ್ಡಿ ಬಾಗಿಲು ಹಾಕಿದ್ರು ಅಂತ ನಮ್ಮಲ್ಲಿ ಒಂದು ಮಾತಿದೆ, ಕೋಟೆ ಬಾಗಿಲು ಹಾಕಿದ್ರು ಅಂತ. ಆ ರೀತಿಯಾದಂಥ ಸ್ಥಿತಿಯಲ್ಲಿದೆ. ಏನಾಗತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.